ಅಣ್ಣ ಬನ್ನಿ ಅವರು
ಅದು ಇವತ್ತು ಯಾವುದೇ ಅಫಿಷಿಯಲ್ ಭೇಟಿ ಇಲ್ಲ, ಖಾಸಗಿ ಭೇಟಿ.
ಬಾಸ್ ಅವ್ರ ಮಗ ಇದ್ದಾರೆ. ಅಣ್ಣ ನಮಸ್ತೆ.
ಅಮೇರಿಕಾದಿಂದ ನಮ್ಮ ಸ್ನೇಹಿತರೇನು ಬಂದಿದ್ದರು, ಅವರ ಸ್ನೇಹಿತರ ಒಂದು ಕರೆ ಮೇರೆಗೆ ಬಂದಿದ್ದೀನಿ.
ಫಸ್ಟ್ ಟೈಮ್ ಬಂದಿದ್ರಿ.
ಒಂದು ಎರಡು ದಿವಸ ನಮ್ಮ ಜೊತೆಲಿ ಇರಬೇಕಂತ. ಯಾಕೆಂದರೆ ನಾನು ಅಮೇರಿಕಾ ಹೋಗಿದ್ದಾಗ ಸುಮಾರು ಎರಡು ತಿಂಗಳು ಅವ್ರ ಮನೇಲಿದ್ದೆ, ನಮ್ಮ ಅಮರನಾಥ್ ಗೌಡ್ರ ಮನೆಯಲ್ಲಿ. ಅವರೆಲ್ಲ ಇವತ್ತು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಒಂದು ಎರಡು ದಿನ ನನ್ನ ಜೊತೆಗೆ ಬರಬೇಕು ಅಂತೇಳಿ ಅವರ ಆಹ್ವಾನ ಏನಿದೆ ಅದ್ರ ಮೇಲೆ ಬಂದಿದೆ.
ಸರ್, ಸಂಕ್ರಾಂತಿ ನಂತರ ಏನೋ ಸಿಹಿ ಸುದ್ದಿ ಅಂತ
ಇಲ್ಲ ಮಾಡೋಣ, ಎಲ್ಲ ಒಳ್ಳೆ ಪ್ರೋ ಇದು ನಮ್ಮ ಮೈತ್ರಿದು ಮೂಮೆಂಟ್ಗಳಿದೆಯಲ್ಲ, ಒಳ್ಳೆ ಸುದ್ದಿಗಳು ಬರ್ತದೆ.
ಅಂದರೆ ಕೇಂದ್ರ ಸಚಿವರಾಗ್ತೀರಿ ಅಂತ.
ಇಲ್ಲ, ಅದು ನನಗೆ ಸಂಬಂಧ ಇಲ್ಲ. ನನಗಿರೋದು ಇಪ್ಪತ್ತೆಂಟು ಸೀಟ್ ಗೆಲ್ಲಿಸೋದಕ್ಕೆ ಎರಡು ಪಕ್ಷಗಳ ಒಂದು ಕೋಆರ್ಡಿನೇಷನ್ ಮಾಡಬೇಕು, ಅದು ನನ್ನ ಪ್ರಥಮ ಆದ್ಯತೆ ಇರೋದು.
ಸರ್, ಈಗ ಡಿ ಸಿ ಎಂ ಹುದ್ದೆಗೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಕಿತ್ತಾಟ.
ಅದು ಅವ್ರ ಪಕ್ಷಕ್ಕೆ ಸೇರಿದ್ದು ಮೂರಿಂದ ಇಪ್ಪತ್ತೆಂಟು ಜನ ಕರೆಸ್ಕೊಂಡವ್ರೆ. ನಾನು ಪೇಪರಲ್ಲಿ ನೋಡಿದೆ, ಇಪ್ಪತ್ತೆಂಟು ಡೆಪ್ಟಿ ಸಿ ಎಮ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಅವ್ರಿಗೆ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ಗೆಲ್ಲಲಿಕ್ಕೆ ಎಲ್ಲರಿಗೂ ಡೆಪ್ಟಿ ಸಿ ಎಮ್ ಮಾಡಬೇಕು ಅನ್ನೋದು ಅವರ ಏನೋ ಒಂದು ಡಿಮ್ಯಾಂಡ್ ಇದೆಯಲ್ಲ, ಜಾತಿವಾರು ಜಾತಿವಾರು ಮಾಡಿದ್ರೆ ಚುನಾವಣೆ ಗೆಲ್ಲಬೋದು ಅಂತ ಏನೋ ಡಿಮ್ಯಾಂಡ್ ಏನಿದೆ. ಇಪ್ಪ ಈಗ ಮೂವತ್ತಾರು ಜನ ಮಂತ್ರಿಗಳವರಲ್ಲ, ಮೂವತ್ತಾರು ಜನಕ್ಕೂ ಡೆಪ್ಟಿ ಸಿ ಎಮ್ ಅಂತ ಅನೌನ್ಸ್ ಮಾಡಿಬಿಟ್ರೆ ಭಾಳ ಅದ್ಭುತವಾದಂಥ ರೀತಿ ಸಾಧನೆ ಮಾಡ್ಬೋದು. ಅದು ಮಾಡ್ಕೊಳ್ಳೋದು ಸೂಕ್ತ.
ಸರ್, ಎಷ್ಟು ದಿನ ವಾಸ್ತವ ಸರ್ ಇವತ್ತೊಂದಿನ?
ನಾನಿಲ್ಲ, ನಾಡಿದ್ದು ಸಾಯಂಕಾಲ ಹೋಗ್ತೀನಿ.
Okay sir.
Thank you brother.
Boss ಅವ್ರ ಮಗ.